ಅಲ್ಲ, ನೀನೇ ಮೇಲ್ ಬಿಡು. ಗಂಡಂಗೆ ಇನ್ನೊಂದು ಮದುವೆ ಮಾಡಿಸ್ತಿದ್ಯಾ ಅಂದ್ರೆ ನಿನ್ನಂತ ಹೆಂಡ್ತಿ ಬ್ಯಾರೆ ಎಲ್ಲಾದ್ರೂ ಸಿಗ್ತಾಳ ಹೇಳು? ಆ, ಎಲ್ಲೂ ಸಿಗೋದಿಲ್ಲ ಬಿಡು. ನಿನ್ನಂತ ಹೆಂಡ್ತಿ ಅಂತೂ ಹುಡುಕಿದ್ರು ಸಿಗೋದಿಲ್ಲ. ನಿನ್ ಗಂಡನಮ್ಮ ಏನು ಅದೃಷ್ಟ ಮಾಡಿದ್ನು. ಅಲ್ಲಲೇ, ನಾಳೆಗ್ ನೀನು ಹೇಳ್ದಂಗೆ ಕೇಳ್ತಾನೋ ಬುಟ್ಟಿಗೆಟ್ಟು ಹೋಯ್ತಾನೋ, ಅದ್ರ ಬಗ್ಗೆನೂ ಯೋಚನೆ ಮಾಡಬೇಕು ತಾನೇ ನೀನು.
ಅಯ್ಯೋ, ನಮ್ಮ ಅಮ್ಮ ಹೇಳಿಲ್ವಾ, ಅವಳಲ್ಲೇ ಕರಿಮುತ್ತಿಯಲ್ಲಿ ಇದ್ದಂಗೆ ಅವಳು ಏನು ಸಂದಕ್ಕಿಲ್ವಂತೆ, ಸುಮ್ಮನಿರು. ಹ್ಞೂ, ಏನು ಗೊತ್ತಾ, ಅವಳು ಬರೋ ಒಡವೆಲ್ಲ ನನ್ನವೇನೇನೆ. ಅಷ್ಟೊಂದು ಒಡವೆಗಳೆಲ್ಲ ನಾನೇ. ಅವಳನ್ನ ಹೋಗುತ್ತು ಮೂಲೆ ಕೂರಿಸಿ ನಾನು ನನ್ನ ಗಂಡ ಕಾರಾಗೆ ಈ ಮಡಿಕೇರಿ, ಮಂಗಳೂರು, ಮೈಸೂರು, ಹಂಗೆ ಸಿಗಂದೂರು, ಗೋವಾ ಅಂತ ಹೇಳ್ಬಿಟ್ಟು ಟ್ರಿಪ್ ಹೊಡಿತೀವಿ. ಕಾರ್ ಕೊಡ್ತಾರಂತೆ, ಕಾರಾಗ ಫುಲ್ಲು ಟ್ರಿಪ್ ಹೊಡಿಯೋದು. ಇವಳನ್ನ ಇಲ್ಲೇ ಮೂಲೆಗೆ ಬಿದ್ದು ಸಾಯಿ ಅಂತ ಬಿಟ್ಬಿಡೋದು. ಅದೇ ನನ್ನ ದೊಡ್ಡ ಪ್ಲಾನ್. ಹೆಂಗೆ?
ಏನೋ ಕಣಮ್ಮ, ಇಂಥ ಐಡಿಯಾಗಳನ್ನ ನಾನು ಎಂದೂ ಕೇಳಿಲ್ಲ, ಕೇಳೋದು ಇಲ್ಲ ಅಂತ ಅನ್ನಿಸ್ತದೆ ಬಿಡು. ಇಂಥ ಐಡಿಯಾಗಳೆಲ್ಲ ಎಲ್ಲಿ ಸಿಗ್ತಾವೆ ನನಗೆ? ಹ್ಞೂ, ನಾನು ಕೇಳೋದು ಇಲ್ಲ, ಎಂಥದನ್ನೂ ಇಲ್ಲ. ಬಿಡು, ಹೆಂಗೋನುವೆ ನೀನಾದ್ರೂ ಹೆಂಗೋ ಚೆನ್ನಾಗಿತ್ತೀಯಲ್ಲ, ಅಷ್ಟು ಸಾಕು. ಪಾಪ ಹೆಂಗಿದ್ದವ್ರು ಹೆಂಗಾಗಿದ್ದೀರ ನೀವು. ಇನ್ನು ಮುಂದೆನಾದ್ರೂ ಸಂದಕ್ಕಿರ್ರಿ. ಹ್ಞೂ, ಅಷ್ಟೇ ಕೇಳೋದು ನಾನು.
ಇವಳು ಇಲ್ಲೇ ಅವಳೆ.
ಅತ್ತೆ! ಸರಿ ಕಣೆ, ನನ್ನ ಟೈಮ್ ಆಯ್ತು, ಬರ್ತೀನಿ. ಸರಿ, ನಾ ಇನ್ನೊಂದು ಕಿತ್ತ ಸಿಗ್ತೀನಿ.
ಹಾಂ, ಸರಿ ಸರಿ, ಆಯ್ತು ಕಣೆ, ಹುಷಾರು. ಇವಳನ್ನೇ ಕೇಳ್ಬಿಡೋಣ, ಗಂಡಂಗೆ ಯಾಕೆ ಇನ್ನೊಂದು ಮದುವೆ ಮಾಡ್ತಾವಳೆ ಅಂತ ಹೇಳ್ಬಿಟ್ಟು. ಅವಾಗಾದ್ರೂ ನನಗೆ ಏನಕ್ಕೆ ಅಂತ ಗೊತ್ತಾಗ್ತೈತೆ. ಒಬ್ರು ಮನೆಗೆ ಹೇಳೋದೇ ಇಲ್ವಲ್ಲ, ಏನಕ್ಕೆ ಎತ್ತ ಅಂತ ಹೇಳ್ಬಿಟ್ಟು. ಇವಳಾದ್ರೂ ಹೇಳ್ತಾಳೆ ಅಂತ ಅನ್ನಿಸ್ತೈತೆ. ಕೇಳೋಣ ಇರು. ಏ, ಒಂದು ನಿಮಿಷ. ಏನು? ಅಲ್ಲ, ಈ ಥರ ಹೇಳ್ತಿದ್ದೀನಿ ಅಂತಲ್ಲ, ನಿನ್ನ ಗಂಡಂಗೆ ಇನ್ನೊಂದು ಮದುವೆನ ಮಾಡ್ತಾ ಇದೀಯಂತೆ. ಅಲ್ಲ, ನಿನಗೆ ಗೊತ್ತು ಮಾಡ್ತಾವ್ರೋ ಗೊತ್ತಿಲ್ದಂಗೆ ಮಾಡ್ತಾವ್ರೋ ನನಗೆ ಗೊತ್ತಿಲ್ಲ. ಮನೆ ಹತ್ರ ಬಂದಿದ್ದೆ, ನನ್ನ ಗಂಡನೂ ಹಂಗೆ ಹೇಳ್ದ, ಹಂಗೆ ನಿಮ್ಮ ಅತ್ತೆನೂ ಹಂಗೆ ಹೇಳ್ತು. ಮನೆಗಿರೋರೆಲ್ಲ ಒಪ್ಪೇನೇ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಯಾಕೆ, ಏನಾದರೂ ಸಮಸ್ಯೆನಾ? ಮಕ್ಕಳಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಏನಾದರೂ ಸಮಸ್ಯೆನಾ? ನೋಡು, ಮಗು ಆಗ್ತಾ ಇಲ್ಲ ಅಂತಂದ್ರೆ ಈಗ ಸಿಟಿನಲ್ಲಿ ಎಷ್ಟೊಂಥರ ಟೆಕ್ನಿಕಲ್ ಎಲ್ಲ ಮುಂದುವರೆದ್ಬಿಟ್ಟೈತೆ. ಈಗ ಅಯ್ಯೋ IVF ಆ ಥರ ಎಲ್ಲ ತುಂಬ ಆಪ್ಷನ್ ಐತೆ. ತುಂಬ ಥರವಾಗಿ ಮಗುನ ಮಾಡ್ಕೋಬೋದು. ಮಗುಗೋಸ್ಕರ ನಿನ್ನ ಗಂಡಂಗೆ ಇನ್ನೊಂದು ಮದುವೆ ಮಾಡಕ್ಕೆ ಹೋಗ್ಬೇಡ, ಸರಿನಾ? ಮಕ್ಕಳನ್ನ ಹೆಂಗೋ ಮಾಡ್ಕೋಬೋದು ಈಗ. ಅದನ್ನ ನಿನ್ನಿಂದ ಕೇಳೋ ಅವಶ್ಯಕತೆ ಇಲ್ಲ. ಯಾರು ಹೇಳಿದ್ರು ನನಗೆ ಮಕ್ಕಳಾಗಲ್ಲ, ನನ್ನ ಮಕ್ಕಳಾಗೋದು ಅದಾಗ್ತೈತೆ ಇದಾಗ್ತೈತೆ ಅಂತ ಹೇಳಿ? ನನಗೆ ಮಗು ಆಗ್ತೈತೆ, ನಾವೇ ಏನು ಟ್ರೈ ಮಾಡಿಲ್ಲ ಅಷ್ಟೇ ಇನ್ನ ನಾನು. ಈಗ ಯಾಕೆ ಅಂತ ಹೇಳ್ಬಿಟ್ಟು ನೀವೇನೇನೋ ಹೇಳೋ ಅವಶ್ಯಕತೆ ಇಲ್ಲ. ನಿಮಗೆ ಮಗು ಆಗೈತೆ ಅಂತ ಹೇಳ್ಬಿಟ್ಟು ನನ್ಗೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೆಂಗೆಂಗೋ ಮಾತಾಡೋ ಅವಶ್ಯಕತೆನೂ ಇಲ್ಲ. ನೋಡು, ನನಗೆ ಮಗು ಆಗೈತೆ, ನಿನ್ಗೆ ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಪ್ಲೀಸ್ ಅರ್ಥ ಮಾಡ್ಕೊ ನಾನು ಹೇಳೋದನ್ನ. ಅದೇನು ಅಂತ ಹೇಳಿದ್ರೆ, ಅಯ್ಯೋ ನೋಡು, ಅಲ್ಲ, ಮಗು ವಿಚಾರಕ್ಕೇನಾದ್ರೂ ನೀವು ಬೇರೆ ಮದುವೆ ಮಾಡ್ತಾ ಇದೆಯಾ ನಿನ್ನ ಗಂಡಂಗೆ ಅಂತ ಕೇಳಿದೆ ಅಷ್ಟೇನೆ. ನನ್ನ ಗಂಡಂಗೇನು ಮಗು ಆಗ್ತಿಲ್ಲ ಅಂತ ಬೇರೆ ಮದುವೆ ಏನು ಮಾಡ್ತಾ ಇಲ್ಲ. ನಾನೇ ಇಷ್ಟಪಟ್ಬಿಟ್ಟು ಪಾಪ ಹುಡುಗಿ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ತಾ ಇದ್ದೀನಿ. ನೋಡು, ಅದನ್ನ ಕೇಳಕ್ಕೆ ನೀನ್ ಯಾರು? ನೋಡು, ನಾನು ನಿನ್ ಶತ್ರುನೇ ಇರ್ಬೋದು, ಆದ್ರೆ ಒಂದು ಹುಡುಗಿಯಾಗಿ ಹೇಳ್ತಾ ಇದ್ದೀನಿ. ನೋಡು, ಬೇರೆ ಮದುವೆ ಮಾಡಿದ್ರೆ ಏನು ಉಳಿಯಲ್ಲ. ನಿನ್ ಗಂಡ ನಿನ್ ಪಾಲ್ಗೆ ಸತ್ತ ಅಂತಾನೆ ಅರ್ಥ ಮರ್ತ್ಕೊಬಿಡ್ಬೇಕಷ್ಟೇ ನೀನು. ನಿನ್ ಗಂಡ ನಿನ್ಗಂತೂ ಕೈಗೆ ಸಿಗೋದು ಇಲ್ಲ, ಏನೂ ಇಲ್ಲ. ಇದೆಲ್ಲ ಬೇಕಾ ನಿನ್ಗೆ? ನೋಡು, ನನ್ನ ಮಾತು ಕೇಳು ನೀನು. ನಿನ್ ಗಂಡನ ಇನ್ನೊಂದು ಮದುವೆ ಮಾಡಕ್ ಹೋಗ್ಬೇಡ. ಏನಾದರೂ ಬೇರೆ ಥರ ಸಮಸ್ಯೆ ಇದ್ರೆ ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ. ಅದು ಬಿಟ್ಟು ಬೇರೆ ಮದುವೆ ಮಾಡ್ಬಿಟ್ಟು ಮತ್ತೆ ನಿನ್ ಜೀವನ ಹಾಳಾಗಿ ಹೋಗ್ತೈತೆ. ಅವಳು ಬಂದೋಳು ನಿನ್ನ ಹತ್ರಕ್ಕೆ ನಿನ್ ಗಂಡನ್ ಕಳ್ಸೋದು ಇಲ್ಲ. ನೋಡು, ತುಂಬಾ ಅನುಭವಿಸ್ಬೇಕಾಗ್ತೈತೆ ನೀನು. ಯೋಚನೆ ಮಾಡು. ಓ, ಫಿಶ್ ಎಲ್ಲ ಗೊತ್ತಾಗ್ಬಿಟ್ಟೈತಾ ನಿನ್ಗೂನು?
ನನ್ನ ಗಂಡಂಗೆ ಮದುವೆ ಮಾಡೋದಕ್ಕೆ ಈಗ ತೋಟ, ಒಡವೆ, ಕಾರು ಎಲ್ಲ ಬರ್ತೈತೆ ಅಂತ ಹೇಳ್ಬಿಟ್ಟು ನಿನ್ಗೂ ಗೊತ್ತಾಗೈತೆ. ಅದಕ್ಕೆ ನಿಂಗೆ ಹೊಟ್ಟೆಲ್ಲ ಉರಿತಾ ಐತೆ ಅಲ್ವಾ ನಿನ್ಗೆ? ನನಗೆ ಗೊತ್ತು ಬಿಡು ನಿಂಗೆ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಗೈತೆ ಅಂತ ಹೇಳಿ. ನೋಡಮ್ಮ, ನಿನ್ ಗಂಡಂಗೆ ಮದುವೆ ಮಾಡಿದ್ರೆ ನಿನ್ ಗಂಡಂಗೆ ಬರೋದೆಲ್ಲನೂ. ಈಗ ಮದುವೆ ಮಾಡ್ತೀರ ನನ್ನ ಗಂಡಂಗೆ ಅಂದ್ರೆ ನನ್ನ ಗಂಡಂಗೆ ಎಲ್ಲಾನು ಬರ್ತೈತೆ. ಅದೇ ಹೊಟ್ಟೆ ಉರಿಗೆ ನೀನೇನು ಹೇಳಕ್ ಬರ್ಬೇಡ. ನಾನು ಕಾರಾಗಾದ್ರೂ ಓಡಾಡ್ತೀನಿ, ನಾನು ಒಡವೆನಾದ್ರೂ ಹಾಕತ್ತೀನಿ, ಅದನ್ನ ಕಟ್ಕೊಂಡು ನಿನ್ಗೆ ಯಾಕೆ ಇಷ್ಟು ದಿನ ಇಲ್ದಿರೋಳು ಇವಾಗ ಬಂದ್ಬಿಟ್ಟು ನನಗೆ ಬುದ್ಧಿ ಹೇಳಕ್ ಬಂದಿದ್ಯಾ ಅಂದ್ರೆ ಇದ್ರಾಗೆ ನಿನ್ ಚೀಪ್ ಮೆಂಟಾಲಿಟಿ ಅರ್ಥ ಆಗ್ತೈತೆ ನನಗೆ. ಯಾಕೇಳು, ಅಯ್ಯೋ ನನ್ನ ನಾದ್ನಿನಲ್ಲಿ ಚೆನ್ನಾಗಿ ಆಗ್ಬಿಡ್ತಾಳೆ ಅಂತ ಹೊಟ್ಟೆ ಉರಿ ನಿನಗೆ. ನಾನೇನೋ ಹೇಳಿದ್ರೆ ನೀನೇನೋ ಅರ್ಥ ಮಾಡ್ಕೊಂತ ಇದೀಯ. ಸರಿ, ನಿನ್ನಿಷ್ಟ, ಏನಾದರೂ ಮಾಡ್ಕೊ. ಏನೋ ಇರೋದನ್ನ ಹುಡುಗಿ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳ್ದೆ ಅಷ್ಟೇನೆ. ಇನ್ನೊಂದು ಮದುವೆ ಮಾಡಿದ್ರೆ ಗಂಡ ಯಾವತ್ತೂ ನಿನ್ನ ಹತ್ರಕ್ಕೆ ಬರಲ್ಲ. ಏನೋ ಒಂದು ಪ್ರಾಬ್ಲಮ್ ಆಗಿ ಇಬ್ರು ಮಧ್ಯೆ ಸಿಗಾಕೊಂಡು ಜಗಳಗಳಾಗ್ಲಿ ಗಲಾಟೆಗಳಾಗಿ ತುಂಬ ನೆಮ್ಮದಿ ಕೆಡಿಸ್ಕೋಬೇಕಾಗ್ತೈತೆ. ಇವತ್ತೇನೋ ಚಿಕ್ಕ ಪುಟ್ಟ ಪ್ರಾಬ್ಲಮ್ನ ಹೆಂಗೋ ಸಾಲ್ವ್ ಮಾಡ್ಕೊಬಿಡ್ಬೋದು. ಆದರೆ ಬರ್ತಾ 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 ನಿನ್ನ ಗಂಡ ನಿನ್ನಿಂದ ದೂರ ಆಗ್ತಾ ಇರ್ತಾನಲ್ಲ, ಅವಾಗ ಯಾವ ಒಡವೆ, ದುಡ್ಡು, ಕಾರು ಗೀರು ಏನು ಬೇಡ ಅಂತ ಅನ್ನಿಸ್ತದೆ. ಹೇಳವಷ್ಟು ಹೇಳಿದೀನಿ, ನೀನು ಕುಣ್ಕೊಂಡು ನಿನ್ ಜೀವನ ಹಾಳು ಮಾಡ್ಕಂತೀಯ ಅಂದ್ರೆ ಅದು ನಿನ್ನಿಷ್ಟ, ನಿನ್ನ ಕರ್ಮ. ನೋಡು, ನನ್ಗೆ ಯಾರು ಹೇಳೋ ಅವಶ್ಯಕತೆ ಇಲ್ಲ. ನಮ್ಮಮ್ಮ ಹೆಂಗೆ ಹೇಳಿದ್ರು ಹಂಗೇನೆ. ನೋಡು, ನನ್ನ ಗಂಡಂಗೆ ನಾನು ಇನ್ನೊಂದು ಮದುವೆ ಮಾಡದೆ, ಅದು ನಾನು ಮನ್ಸ್ಪೂರ್ವಕವಾಗಿ ಒಪ್ಪಿನೇ ಮಾಡ್ತಾ ಇದ್ದೀನಿ. ಈಗ ನಿನಗೇನು ಕಷ್ಟ? ನಿನ್ ಗಂಡಂಗೆ ನೀನು ಮದುವೆ ಮಾಡ್ತಾ ಇಲ್ವಲ್ಲ, ಸುಮ್ಮನೆ ಕೂತ್ಕ. ನಿನ್ ಗಂಡನ ವಿಚಾರ ಬಂದಾಗ ನೀನು ಮಾತಾಡುವಂತೆ, ಈಗ ಸುಮ್ಮನೆ ಮಾತಾಡಕ್ ಬರ್ಬೇಡ ನೀನು. ಏನ್ ಬಂದು ಬಿಲ್ಡಪ್ ಕೊಡ್ತಾಳೋ ಬಿಲ್ಡಪ್ ರಾಣಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಏನಿವಾಗ ನಾನು ಗಂಡಂಗೆ ನಾನು ಮದುವೆ ಮಾಡದೆ ನಿನ್ಗೇನಾದ್ರೂ ನಷ್ಟ ಆಗ್ತಿಲ್ಲ ತಾನೇ? ನಿಂದೇನು ಹೋಗ್ತಾ ಇಲ್ಲ ತಾನೇ? ಕೊಚ್ಕೊಂಡು ಕೊಳ್ಳೆ ಓಡ್ಕೊಂಡು ಹೋಯ್ತಿಲ್ಲ ತಾನೇ? ಸುಮ್ಮನಿರು, ನನ್ನ ವಿಚಾರಕ್ಕೆ ಬರ್ಬೇಡ. ಸುಮ್ಮನೆ ಬಂದು ಇರಿಟೇಷನ್ ಮಾಡ್ತವೆ. ನಾನು ಚೆನ್ನಾಗಾಗ್ತೀನಿ ಅಂದ್ರೆ ಇವಳಿಗೆ ಸಹಿಸಕ್ಕಾಗಲ್ಲ, ಇವಳಿಗೆ ಹೊಟ್ಟೆ ಉರಿ. ಇನ್ನೆಷ್ಟು ಜನಕ್ಕೆ ಎಷ್ಟೆಷ್ಟು ಥರ ಹೊಟ್ಟೆ ಉರಿ ಬರ್ತದೆ ಏನೋ ನಾಕಾಣೆ. ಇವಳಿಗಂತೂ ಕುತ್ತಿಗೆ ಬಂದ್ಬಿಟ್ಟೈತೆ ಆಗ್ಲೇನೆ. ಅಯ್ಯೋ ನನ್ನ ನಾದ್ನಿ ಚೆನ್ನಾಗಿ ಹೋಗ್ಬಿಡ್ತಾಳಲ್ಲ, ಚೆನ್ನಾಗಿ ಬೆಳೆದ್ ಬಿಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಅಯ್ಯಯ್ಯಪ್ಪ, ಅದು ಯಾವ ಥರ ಹೊಟ್ಟೆ ಉರಿ ಅಂತೀಯ. ದರಿದ್ರದವ್ರು ಬರೀ ಹೊಟ್ಟೆ ಉರ್ಕೊಂಡು ಸಾಯೋದೇನೆ. ಈಗಿನ ಕಾಲದಾಗೆ ಯಾರಿಗೂ ಬುದ್ಧಿ ಹೇಳ್ಬಾರ್ದು. ಬುದ್ಧಿವಂತರಿಗೆ ಅವಶ್ಯಕತೆ ಇರಲ್ಲ, ದಡ್ಬಡತದವಕ್ಕೆ ಅರ್ಥ ಆಗಲ್ಲ. ಇವಳಿಗೆ ಇವಾಗ ಅರ್ಥ ಆಗಲ್ಲ, ಮುಂದೆ ಮದುವೆ ಮಾಡಿಬಿಟ್ಟು ಗಂಡಂಗೆ ಅನುಭವಿಸ್ತಾಳಲ್ಲ ಕುತ್ಕೊಂಡು, ಅವಾಗ ಅರ್ಥ ಆಗ್ತೈತೆ ನಾನು ಏನು ತಪ್ಪು ಮಾಡಿದೆ, ಯಾಕೆ ಮಾಡಿದೆ, ಹೆಂಗ್ ಮಾಡಿದೆ, ಅವಾಗ ಅರ್ಥ ಆಗ್ತೈತೆ. ಅಲ್ಲಿ ತನಕ ಈ ಬಡ್ಡಿಗೆ ಅರ್ಥ ಆಗಲ್ಲ, ಅರ್ಥ ಆದ ಕಾಲ ಮಿಂಚೋಗಿರ್ತದೆ ಬಿಡು. ಅಮ್ಮ,
ಅಜಯ್, ಅಜ್ಜಿ, ಅಜ್ಜಿ,
ಒಲ್ಲೊಲ್ಲೊಲ್ಲೊಲ್ಲೆ ಮೊಮ್ಮಗನೇ, ಬಂದ್ಬಿಟ್ಟ ಬಂದ್ಬಿಟ್ಟ, ಬಾ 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 ಬಾ.
ಅಜ್ಜಿ ನಾನ್ ಬಂದೆ.
ಯೋನಲ್ಲ ವಿಹಾ ನೀನು, ಈ ನೋಡಿದ್ರೆ ಬೋಲು ಅಪ್ರೂಪ ಆಗೋಗ್ಬಿಟ್ಟಿದೀಗಲ್ಲ, ಅಜ್ಜಿ ನೆನ್ಸ್ಕೊಂಡ್ ಬರೋದೇ ಇಲ್ವಲ್ಲ ನೀನು. ನಿಮ್ ಚಿಕ್ಕಿ ಅಂತೂ ಎತ್ತೋಗಳು ಫೋನ್ ಮಾಡಕ್ಕಿಲ್ಲ, ಏನು ಮಾಡಕ್ಕಿಲ್ಲ. ನೀನನ ಬಂದ್ಬಿಟ್ಟು ಅಜ್ಜಿನ ಮಾತಾಡ್ಸ್ಕೊಂಡು ಹೋಗೋದ್ ಬಿಟ್ಬಿಟ್ಟು ಯಾವ ಆಟ ಆಡ್ತಿದ್ದ ನೋಡಿ ನೀನಂತೂನುವೆ.
ಅಜ್ಜಿ ನನ್ಗೆ ಇವತ್ತು ಏನ್ ಮಾಡ್ಕೊಡ್ತೀಯಾ?
ಓ ಶಾವ್ಗೆ ಶಾವ್ಗೆ ಮಾಡಿದೀನಿ, ಒದ್ ಶಾವ್ಗೆ ತಿನ್ನಿವಂತೆ ಬಾಯ್ಲಿ. ಬಾ ಬಾ ಕುಂತ್ಕೊ ಬಾ. ಇನ್ನು ಏನ್ ಬೇಕು? ತಾತ ಬರ್ತದೆ, ತಾತನ್ ಕಳ್ಸ್ಕೊಡ್ತೀನಿ. ಅಂಗಡಿಗೆ ಹೋಗ್ಬಿಟ್ಟು ಏನ್ ಬೇಕೋ ತಕೊಬಿಟ್ ಬಾ ಹೋಗು. ಒಳಗಡೆ ರೂಮಾಗ ಮಲ್ಗೈತೆ ತಾತ, ಬಾ ಕೊಡ್ಸು ಅಂತ ಕೇಳ್ ನಡಿ.
ಹ್ಞೂ ಅಜ್ಜಿ. ಹ್ಞೂ ಬಾಮಿ, ಕುಂತ್ಕೊ ಬಾ, ಕಾಪಿಗನ ಇಕ್ತೀನಿ, ಕುಂತ್ಕೊ ಬಾ. ಅಲ್ಲ ಕಣಮ್ಮಿ, ಏನಾಗೈತಿ ನಿನ್ ದೊಡ್ಡ ರೋಗ ನಿನ್ ತಂಗಿಗೆ? ಆ ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತಾಳಲ್ಲ ಬಿತ್ರಿ. ಅಯ್ಯೋ, ಏನಾದೇನೋ ಅಂತಾರಲ್ಲ, ಬುದ್ಧಿ ಒಳಗ್ ಊಟಲ್ ಬಿಟ್ಬಿಟ್ಟಿದ್ದೆ ನನ್ ತಪ್ಪಾಯ್ತಾ ಅಂತ. ಕುಂತ್ಕ, ಅವಳಗ್ ಮಾಡ್ತೀನಿ. ಬಂದ್ರೆ ಅವಳೇ ಬತ್ತಾಳ ಒಂದಿನ ಹುಡಿಕೊಂಡು ಅಂತ ಸುಮ್ಕಿವ್ನಿ.
ನನಗೆ ನೆನ್ನೆ ಸಿಕ್ಕಿದ್ಲು ಕಣಮ್ಮ. ಅಯ್ಯೋ, ಮಾತಿಗೆ ಮುಂಚೆಗಳು ಅಂತಳೆ, ಡೂಪ್ಲೆಕ್ಸ್ ಮನೆ ಇಲ್ವೋ, ಡೂಪ್ಲೆಕ್ಸ್ ಮನೆ ಇಲ್ವೋ, ಹೆಂಗ್ ಕಟ್ಟೋದು, ನಂಗೂ ಬಿಸ್ನೆಸ್ ಹೇಳ್ಕೊಡು ಅಂತ ಸುಮ್ಮನೆ ತಲೆ ತಿಂತಾ ಇದ್ಲು ಕಣಮ್ಮ.
ತಾತ, ಅಂಗಡಿಗೆ ಹೋಗೋಣ, ಎದ್ದೋಳು. ಕುಂತ್ಕ, ಕಾಪಿ ಇಕ್ಕೊಂಬಿಟ್ ಬಂದೆ. ಇಲ್ಲ ಒಂದೇ ಸಲ ಕೈ ತೊಳ್ಕೊಬಿಡ್ತೀಗ, ಶಾವ್ಗೆ ರೆಡಿ ಆಗೈತೆ, ತಿನ್ನಿವಂತೆ.
ಏ ಇಲ್ಲ ಹೇಳಮ್ಮ, ಬ್ಯಾಡ, ಫಸ್ಟ್ ಕಾಪಿ ಕೊಡು, ತಲೆನೋವು ಬಂದೈತೆ ನಂಗೂನುವೆ.
ಓ, ತಂದೆ ಇರು.
ಅಮ್ಮನ ಮನೆಗೆ ಸಿಗಷ್ಟು ನೆಮ್ಮದಿ ಎಲ್ಲೂ ಸಿಗಕ್ಕಿಲ್ಲ ಕಣಮ್ಮ. ನಮ್ಮಮ್ಮ ಅಂತೂ ವೆರೈಟಿ ವೆರೈಟಿ ಮಾಡ್ಕೊಟ್ಬಿಡ್ತದೆ. ಏನೋ ಇಲ್ಲಿಗೆ ಬಂದ್ರೆ ಒಂಥರ ನೆಮ್ಮದಿ.
ತಗ, ಕುಡಿ ತಗ ಕಾಪಿಯ.
ಹ್ಞೂ ಕೊಡಮ್ಮ. ಅಜ್ಜಿ ಅಲ್ಲಿ ಕಾಣ್ತಿಲ್ಲ.
ಅದು ಎಲ್ಲೋ ಸಂಘದ ಕಡೆಯಿಂದ ಅದು ಎಲ್ಲೋ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಹೋದ್ಲು ಕಣವ. ಹ್ಮ್, ಬರ್ಲೇ ಇಲ್ಲ ನೋಡು.
ಹೌದಾ? ಏನೋ ಈ ನಡುವೆ ನಾನು ಮಾತಾಡ್ಲಿಲ್ವಲ್ಲ, ನನಗೂ ಗೊತ್ತಿಲ್ಲ. ಅಮ್ಮ, ಇನ್ನೊಂದು ವಿಷಯ ಹೇಳೋದೇ ಮರ್ತ್ಬಿಟ್ಟೆ. ನನ್ನ ನಾದ್ನಿ ಗಂಡಂಗೆ ಇನ್ನೊಂದು ಮದುವೆ ಮಾಡ್ತಾವ್ರ ಕಣಮ್ಮ. ಮನೆಗಿರೋರೆಲ್ಲ ಸೇರ್ಕೊಂಡು, ಎಂಡ್ರು ಸೇರ್ಕೊಂಡು ಜೊತೆಗೇನೆ ಇನ್ನೊಂದು ಮದುವೆ ಮಾಡ್ತಾವ್ರೆ.
ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ, ಇನ್ನೇನು ಹೇಳಿ, ಇರೋದನ್ನೇ ಹೇಳ್ತಾ ಇದ್ದೀನಿ. ಅವನಿಗೆ ಇನ್ನೊಂದು ಮದುವೆ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ತಯಾರಿ ಮಾಡ್ತಾವ್ರೆ. ನಮ್ಮ ಅತ್ತೆ, ನಾದ್ನಿ, ನನ್ನ ಗಂಡ, ಇನ್ನು ನಮ್ಮತ್ತೆ, ಈ ಅತ್ತೆ ಎಲ್ಲರೂ ಸೇರ್ಕೊಂಡು ಪ್ರಿಪ್ರೇಷನ್ ಕಣಮ್ಮ ಮದುವೆಗೆ. ಈ ನಾನು ಕೇಳಿದ್ರೆ ಏನು ಹೇಳಲ್ಲ ಸರಿಯಾಗಿ ನೋಡು.
ಹೋಗತ್ತಾಗೆ. ಅಲ್ಲ, ಏನ್ ವಿಷಯ? ಮಕ್ಳು ಗಿಕ್ಳಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಮದುವೆ ಮಾಡ್ತಿರೋದಾ, ಇಲ್ಲಾಂದ್ರೆ ಏನು?
ಅದ್ ಏನೋ ಕಣಮ್ಮ, ಒಡವೆ ಬರ್ತದೆ, ಕಾರ್ ಬರ್ತದೆ ಅಂತ ಏನೇನೋ ಹೇಳ್ತಿದ್ಲು ನಾದ್ನಿ. ನಾನೇನು ಕೇಳಿಸ್ಕೊಳಕ್ ಹೋಗ್ಲಿಲ್ಲ ಕಣಮ್ಮ. ನಾನಂತೂ ಅಂತೂ ಮದುವೆ ಅಂತೂ ಮಾಡ್ತಾವ್ರೆ ಕಣಮ್ಮ ಇನ್ನೊಂದು ಮದುವೆ. ಯಪ್ಪ, ನೆನ್ಸ್ಕೊಂಡ್ರೆ ನನಗೆ ಮೈ ಜುಮ್ ಅಂದ್ಬಿಡ್ತದೆ. ಇವ್ರಿಗೇನು ತಲೆ ಕೆಟ್ಟೈತಾ ಇನ್ನೊಂದು ಮದುವೆ ಮಾಡಕ್ಕೆ ಅಂತ ಹೇಳ್ಬಿಟ್ಟು.
ನಿಮ್ಮ ಅತ್ತೆ ಅವಳಲ್ಲ ಬೊಡ್ಡಿ ಬಂಗಾರಿ, ಅವಳೇನ್ ಸಾಮಾನ್ಯದವಳು ಅಂತ ಅನ್ಕೊಬಿಟ್ಟ ನೀನು? ಏನೋ ಇಲ್ದಿದ್ ಮಾಡಕ್ಕಿಲ್ಲ, ಏನೋ ಇರ್ತದೆ ಸುಮ್ಕಿರು. ಏನೋ ಇರೋದಕ್ಕೇನೆ ಅವಳು ಮಾಡ್ತಿರೋದು, ಇಲ್ಲ ಅಂದಿದ್ರೆ ಮಾಡಕ್ಕನ ಹೋಗ್ಬಿಡಲ್ಲ. ಸುಮ್ಕಿರು. ಏನೋ ಪಿಲಾನ್ ಮಾಡ್ಕೊಂಡಿರ್ತಾಳೆ ಕಂತ್ರಿ. ಇಲ್ಲ ಮಗಳ ಜೀವನ ಹಾಳು ಮಾಡಕ್ ನಿಂತ್ಕೊತಾಳ ಬಂಗಾರಮ್ಮ. ಮಗಳ ಜೀವನ ಹಾಳಾಗಕ್ಕೆ ಎಂದು ಬಿಡಕ್ಕಿಲ್ಲ. ಏನೋ ಬ್ಯಾರೆ ಪಿಲಾನ್ ಇರ್ತದೆ.
ಅದೇನೋ ಕಣಮ್ಮ, ನಾನು ಸರಿಯಾಗಿ ಕೇಳಕ್ ಹೋಗ್ಲಿಲ್ಲ. ನಾನು ಹೆಂಗನ ಮಾಡ್ಕೊಂಡ್ಲಿ ಬಿಡು. ನಾನು ನನ್ನ ನಾದ್ನಿಗೆ ಹೇಳ್ದೆ ಕೇಳಲಿಲ್ಲ, ಅವಳು ಸುಮ್ಕಾಗೋಗ್ಬಿಟ್ಟೆ ಹೆಂಗನ ಮಾಡ್ಕೊಂಡ್ಲಿ ಅಂತ.
ಓ, ಹೋಗ್ಲಿ ಬಿಡತ್ತ.